ಇದ್ಯಾರು
ಯಾರದು?
ನೋಡಿ, ಓಪನ್ ಮಾಡಿ ನೋಡಿ. ನೋಡಿ, ಇದು ಸ್ಕೇರಿ ಹೌಸ್ ಅಂತ, ಡಾರ್ಕ್ ಅಮೀಬಾ ಹೌಸ್. ಅದೇ ಹೇಳಿದ್ನಲ್ಲ ಸ್ಕೇರಿ ಹೌಸ್ ಅಂತ, ಅಲ್ಲಿ ಇದೆಯಲ್ಲ ಅದೇ ಸ್ಕೇರಿ ಹೌಸ್ ಅಂತ.
ಹಾಂ ಹಾಂ ಅದ್ರ ಹ್ಞೂ
ಹಾ, ಅದ್ರೊಳಗಡೆ ನಮಗೆ ಗೊತ್ತಿರೋ ಜನಗಳೆಲ್ಲ ಇರ್ತಾರೆ,
ಹಾಂ
ಅವ್ರ ಜೊತೆ ಮಾತಾಡೋದು, ಅವ್ರು ಏನೇನು ಕೇಳ್ತಾರೆ ಕ್ವಶನ್ಸು ಅದೆಲ್ಲ ಆನ್ಸರ್ ಮಾಡಬೇಕು.
ಅವ್ರೇ ಕೇಳ್ತಾರ?
ಹಾ, ಅವರೇ ಕೇಳ್ತಾರೆ.
ಅವ್ರ ಯಾರು?
ನಮ್ಮದು ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ಸ್. ನೀವೆಲ್ಲಿ ಅವರು ಹೇಳಿ?
ಹಾಂ, ಮೈಸೂರು.
ಮೈಸೂರು. ಓಕೆ. ಅವಾಗ ನಿಮ್ಮ ಭಾಷೆ ಅಂದ್ಕೊಂಡು ಅವರು ಉತ್ತರ ಕರ್ನಾಟಕ ಅಂದ್ಕೊಂಡೆ.
ಎಲ್ಲ ಅರ್ಥ ಆಗುತ್ತೆ.
ಇವ್ರನ್ನ ಕರ್ಕೊಂಡು ಹೋಗ್ತೀವಿ ನಾವು. ಬಟ್ ಒಳಗಡೆ ಲೈಟ್ ಇರಲ್ಲ ಅಲ್ವಾ?
ಲೈಟ್ ಇರಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದು ಲೈಟ್.
ಸ್ವಲ್ಪ ಸ್ವಲ್ಪ ಇರುತ್ತೆ. ಕೇಳಿ ಅವ್ರಿಗೆ ಏನಂತ.
ಏನಾದ್ರಿ ಮನುಷ್ಯರಾದ್ರ ಒಳಗಡೆ?
ಒಳಗಡೆ ಇದು ಭೂತ್ ಬಂಗ್ಲಾ ಇದೆ.
ಮನುಷ್ಯ ಅಲ್ಲ ಅಲ್ಲ, ಮನುಷ್ಯರಲ್ವಾ?
ಅದೇ ಅಂದ್ರೆ ಮನುಷ್ಯರು
ಹಾ
ಹಾಂ,
ಎಲ್ಲ ಸೆಟ್ಟಿಂಗ್ಸ್ ಅಷ್ಟೇ, ಬೇರೆ ಮನುಷ್ಯರು.
ಹಾ, ಮನುಷ್ಯರು ಅದು. ಹ್ಮ್, ಅವ್ರಿಗೆ ಗೊತ್ತಿರೋರೆಲ್ಲ ಇರ್ತಾರ ಒಳಗಡೆ, ಅವ್ರ ಅವ್ರ ನೆಂಟರು ಎಲ್ಲ ಇರ್ತಾರೆ.
ಹಾ, ಖಂಡಿತ ಎಲ್ಲ ಎಲ್ಲ ಖಂಡಿತ
ಏನ್ ಅನ್ಸ್ತಿದೆ Mallamma?
ಏನ ಕ್ಯೂರೆ ಕಂಡಂಗ ಆತಾರ ಇವ್ರು, ಇಂಥವ್ರು ಇರ್ತಾರ ಒಳಗಡೆ?
ಹಾ, ಅಂಥವ್ರು ಇರಲ್ಲ.
ಹಾಂ
ಅದೇನ್ ಗೊತ್ತಾ, ಇವಾಗ ನೆಂಟ್ರ ಮನೆಗೆ ಹೋಗುವಾಗ ನೆಂಟರೆಲ್ಲ ಸ್ವಲ್ಪ ಹಿಂಗೇನೆ ಅಲ್ವಾ, ಸ್ವಲ್ಪ ಭೂತಗಳ ತರ ಕಾಣಿಸ್ತಾರಷ್ಟೇ, ಬಟ್ ಒಳ್ಳೆಯವ್ರೆ ಅವರೆಲ್ಲ.
ಹಾಂ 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 ಒಳಗಡೆ.
ಹ್ಮ್,
ಎಲ್ಲ ಒಳ್ಳೆಯವರು, ಎಲ್ಲ ನಮ್ಮ
ಹ್ಞೂ
ಅವ್ರಿಗೆ ಗೊತ್ತಿರೋರೆ, ಅವರೆಲ್ಲ ಹೇಳಿ ಇಟ್ಟಿರ್ತಾರೆ, ಪ್ರಾಬ್ಲಮ್ ಏನೂ ಇಲ್ಲ. ಹೋಗಂಬ್ರಿ.
ಲೈಟ್ ಅದಾವ ಇಲ್ರಿ ಒಳಗಡೆ? ಲೈಟ್
ಹಾ, ಲೈಟ್ ಎಲ್ಲ ಇರುತ್ತೆ. ಸ್ವಲ್ಪ ನಾವು ಹೆದರ್ಕೊಳ್ಳಿ ಅಂತ ಸುಮ್ಮನೆ ಬಿಲ್ಡಪ್ ಕೊಡೋದಷ್ಟೇ.
ಹೌದ್ರಾ?
ನೀವ್ ಯಾವ್ದು, ನೀವ್ ಇಂಥದಕ್ಕೆಲ್ಲ ಹೆದರ್ಕೊಳ್ತೀರಾ?
ಇಂಥವಕ್ಕೆಲ್ಲ ಹೆದರ್ಕೊಳಲ್ಲ ಬರ್ರಿ ನಾವು.
ನೀವು ನಿಜವಾದ ದೆವ್ವಗಳನ್ನೇ ಎಷ್ಟು ನೋಡಿರ್ತೀರಲ್ವಾ?
ಹಾಂ ಹಾಂ ಹೌದು ಹೌದು.
ಅಲ್ವಾ Mallamma? ಇದೆಲ್ಲ ಯಾವ ಲೆಕ್ಕ ಗೊಂಬೆಗಳು
ಹ್ಞೂ
ಅಂದ್ರೆ ಏನ್ ಗೊತ್ತಾ, ಫಸ್ಟೇ ಹೆದರ್ಕೊಳ್ಳಿ ಅಂತ ಸ್ವಲ್ಪ ಬಿಲ್ಡಪ್ ಕೊಡೋದಷ್ಟೇ, ಒಳಗಡೆ ಏನೂ ಇರಲ್ಲ.
ಹಾಂ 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 ನೀವೇ ಮೊದಲು ಹೋಗ್ಬೇಕು, ನೀವೇ ಮೊದಲು ಹೋಗ್ಬೇಕು.
ಹಾ, ನೀವು ಕರ್ಕೊಂಡು ಹೋಗ್ಬೇಕು ನಮ್ಮನ್ನು.
ನಾವ ಯಾ ನಮ್ಗೇನು ಗೊತ್ತ?
ಹಾ, ನಿಮಗೆ ಗೊತ್ತಿರೋರು ಇರ್ತಾರೆ, ನನಗೆ ಗೊತ್ತಿರೋರು ಇರಲ್ಲ ಒಳಗಡೆ.
ಹಾಂ, ನಮ್ಗೆ ಗೊತ್ತಿರೋ ಸರ್, ನಿಮ್ಗೆ ಗೊತ್ತಿರೋದಿಲ್ಲ ಯಾಕ್ರಿ?
ಹಂಗೆ. ಹ್ಮ್, ನನ್ಗೆ ಗೊತ್ತಿರೋರು ಇರಲ್ಲ, ಯಾರಿಗ್ ಗೊತ್ತು. ಹೋಗೋಣ ಅಲ್ಲ?
ಹ್ಞೂ
ಏನಿಲ್ಲ, ಅರ್ಧದಲ್ಲಿ ಹೋಗಿ.
ಸರಿಯಮ್ಮ.
ಹಾ, ಸರಿ. ನೋಡಿ ನೋಡಿ ನೋಡಿ,
ಯಪ್ಪಲೇ
ಬನ್ನಿ ಬನ್ನಿ ಬನ್ನಿ. Come come come, close close. ಮಾತಾಡ್ಸಿ ಅವ್ರ ಜೊತೆ, ಇವ್ರ ಜೊತೆ.
ಇವ್ರ ಜೊತೆ ಏನಂತ ಮಾತಾಡ್ಬೇಕ್ರಿ ಇವ್ರಿಗೆ?
ಹಾ ಹಾ
ಅವ್ರ ಜೊತೆ ಏನಂತ ಮಾತಾಡ್ಬೇಕು?
ಹಾ
ಚೆನ್ನಾಗಿದೇನಪ್ಪ ಅಂತ ಕೇಳ್ಬೇಕಾ?
ಹಾ, ಹೆಂಗಿದೆ ಹೆಂಗಿದೆ?
ಚೆನ್ನಾಗಿದೇನಪ್ಪ ಅಂತ.
ಇಲ್ಲಿ ಇಲ್ಲಿ ಇಟ್ಕೊಂಡಿರೋದು ನೋಡಿ ಇವರಿಬ್ರು. ಮುಂದೆ ಹೋಗಿ ಮುಂದೆ ಹೋಗಿ.
ಯವ್ವ.
ಬನ್ನಿ ಬನ್ನಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ಏನು ಇಲ್ಲ, ಅದು ಮಂಕಿ ಮಂಕಿ
ಹಾವು ಬಿಟ್ರೆ ಹಾವು.
ಹಿಂದ್ಗಡೆಯಿಂದ ಬರುತ್ತೆ, ಅದಕ್ಕೆ ಗೋ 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 ಆಗ್ತಾ ಇದ್ದೀನಲ್ಲ.
ಅವ್ವ, ಎಂತ ಕರ್ಕೊಂಡ್ ಬಂದಿರಿ?
ಗೋ ಗೋ, ನಾನ್ ಮುಂದೆ ಹೋಗ್ಲಾ?
ಗೋ ಗೋ.
ಬನ್ನಿ. ಇಲ್ಲಿ ಮಧ್ಯದಲ್ಲಿ ನಿಲ್ಬೇಡಿ, ಹಿಂದೆ ಬಂದು ಎಳಿತಾರೆ. ಮಧ್ಯದಲ್ಲಿ ನಿಂತ್ರೆ ಹಿಂದೆ ಬಂದು ಎಳಿತಾರೆ. ಏನು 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 ಇಲ್ಲ, ಏನು ಇಲ್ಲ, ಬನ್ನಿ, ಏನು ಇಲ್ಲ. ನೀವ್ ಹೆದರ್ಕೊಂಡ್ರೆ ಹೆಂಗೆ? ಯಾರ್ ಮೇಲಮ್ಮ ಇದು?
ಇವ ಬಾಗಿಲು ತೆರ್ದಪ್ಪ. ಇವ ಬಾಗಿಲು ಬಾಗಿಲ ತೆರ್ದವ.
ಎಂತ ಮಾಡೋಣ?
ಯಪ್ಪ.
ನೀವ್ ನೀವ್ ನೀವಿದ್ರೆ ಮಾತ್ರ ಧೈರ್ಯ ನಮಗೆ. ಬನ್ನಿ, ಏನ್ ಮಾಡಲ್ಲ ಅವನು.
ಇವ ಇಲ್ಲ ರೀ.
ಅವನು ಅವನು ಒಂದ್ ಕೆನ್ನೆಗೆ ಒಂದು ಹೊಡಿರಿ. ಬನ್ನಿ ಬನ್ನಿ, ಹೊಡಿರಿ ಹೊಡಿರಿ ಅವನಿಗೆ ಒಂದು ಕೆನ್ನೆಗೆ ಹೊಡಿರಿ ಹೊಡಿರಿ.
ಹೋಗ್ಲಪ್ಪ. ಯಪ್ಪ ರೀ.
ಅದ್ಯಾರು
ಏ ಯಾರದ್ರಿ?
ನೋಡಿ, ಓಪನ್ ಮಾಡಿ ನೋಡಿ,
ಏ ಒಳ್ಳೆ ರೀ.
ಓಪನ್ ಮಾಡಿ.
ಹ್ಮ್. ಯವ್ವ.
ಸುಗಮ ನಿನ್ನೆ ನಾನು ಧೈರ್ಯ.
ಯಪ್ಪ ರೀ.
ಹೋಗಿ ಹೋಗಿ, ಏನಿಲ್ಲ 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 ಮಲ್ಲಮ್ಮ, ಬನ್ನಿ ಬನ್ನಿ ಬನ್ನಿ, ಹೋಗಿ. ನೀವು ನಮ್ಮನ್ನ ಕರ್ಕೊಂಡ್ ಬರ್ಬೇಕಲ್ಲ.
ಹೋಗಿ ಹೋಗಿ ಹೋಗಿ, ಗೋ ಫಾಸ್ಟ್, ಇಲ್ಲಾಂದ್ರೆ ಹಿಂದಿಂದ ಬರುತ್ತೆ.
ಯವ್ವ ಯವ್ವ
ಬನ್ನಿ, ಬಾಕಿ ಆಗ್ಬಿಡ್ತೀರಲ್ಲ ಅಂದ್ರೆ. ಮಲ್ಲಮ್ಮ ಹಿಂದೆ ಬಾಕಿ ಆಗ್ಬಿಟ್ರು. ಹೋಗಿ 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 ಹೋಗಿ, ಆಯ್ತಾಯ್ತು, ಎಕ್ಸಿಟ್.
ಯವ್ವ ಯವ್ವ ರೀ. ಯಪ್ಪ ರೀ. ಯಾ ಇವರು ಮನುಷ್ಯರಾರತ್ತು ಹೇಳ್ತೀನಿ ನೋಡ ಎಲ್ಲೇ.
ಏನಾಯ್ತು ಮಲ್ಲಮ್ಮ?
ಭಯ ಐತ್ರಿ.
ಏನ್ ಭಯ?
ಅವ್ರು ಹೆಂಗ್ ಮಾಡ್ತಾರ ನೋಡ್,
ಮಜಾ ಆಯ್ತು. ಹ್ಮ್
ಯಾವ ಮೈ ಮೇಲೆ ಬಂದಾಕತ್ತಾರ ಅವು.
ಬರೀ ಗೊಂಬೆಗಳಲ್ವಾ?
ಅಲ್ಲ ರೀ ಮೇಡಮ್, ಧೈರ್ಯ.
ಮೋಸ್ಟ್ಲಿ ರಿಯಲ್ ಭೂತ ಇತ್ತು. ನನಗೆ ಒಂದು ಪರ್ಸೆಂಟ್ ಹೆದರಿಕಾಗ್ಲಿಲ್ಲ. ಹೋಗಿ ಇವಾಗ ವಾಶ್ರೂಮ್ ಹೋಗಿ. ನಿಮಗೆ ಬರ್ತಾ ಇದೀಯಾ?
ಹ್ಞೂ
ಏನ್ ಮಲ್ಲಮ್ಮ, ನೀವು ಹಿಂಗೆ ಹೆದರ್ಕೊಂಡ್ರೆ ಹೆಂಗೆ?
ಯಪ್ಪ,
ನೀವೇ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಕರ್ಕೊಂಬಂದ್ರೆ
ಇಂತಲ್ಲೇ ಅಲ್ಲ ರೀ, ಇಂತಲ್ಲಿ ಕರ್ಕೊಂಡು ಹೋಗ್ತಾರ ಅನ್ರಿ. ಯವ್ವ,
ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ತಾನೆ? ಹೇಳಿದ್ರಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ. ಇವಾಗ ನೋಡಿದ್ರೆ ಹೆದರ್ಕೊಳ್ತಾ ಇದ್ದೀರಾ.
ಮತ್ತೆ ಹೆಂಗ್ ಮಾಡ್ತಾವ ನೋಡ್ರಿ ಅವು.
ಮೈಕ್ ಆಫ್ ಮಾಡಿ.